ಜೈಲು ಕಂಬಿಗಳ ಹಿಂದೆ ರೇವಣ್ಣ, ಮಾಜಿ ಸಚಿವರಿಗೆ ಊಟ ಸೇರ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ಮೌನಕ್ಕೆ ಶರಣಾದ ಹಾಸನದ ಹೊಳೆ ನರಸೀಪುರ ಶಾಸಕ. ಪ್ರಜ್ವಲ್ ಬಂಧನಕ್ಕೆ ಎಸ್ಐಟಿ ಹರಸಾಹಸ, ಬ್ಲೂ ಕಾರ್ನರ್ ನೋಟಿಸ್ಗೂ ಬಗ್ಗದ ಹಾಸನ ಸಂಸದ, ಜರ್ಮನಿಯಲ್ಲೇ ಇರುವ ಮಾಹಿತಿ ಎಸ್ಐಟಿಗೆ ಲಭ್ಯ. ವಕೀಲ ದೇವರಾಜೇಗೌಡ ಅಂಡರ್ ಅರೆಸ್ಟ್, ವಿಚಾರಣೆ ನಡೆಸಿ ಬಿಜೆಪಿ ಮುಖಂಡರನ್ನ ಬಂಧಿಸಿದ ಪೊಲೀಸರು. ಲೈಂಗಿಕ ಕಿರುಕುಳ ಆರೋಪ ಕೇಸಲ್ಲಿ ಲಾಕ್. ಮಸೀದಿ ಕಮಿಟಿ ರಚನೆ ವಿಚಾರವಾಗಿ ಗಲಾಟೆ, ಒಂದೇ ಸಮುದಾಯದ ಎರಡು ಗುಂಪುಗಳ ನಡುವೆ ಮಾರಾಮಾರಿ, ಗಂಗಾವತಿ ನಗರ ಠಾಣೆಯ ಆವರಣದಲ್ಲಿ ಪ್ರಕರಣ. ಮೋದಿ ಕೊಡ್ತೀನಿ ಈಗ.
ಮಸೀದಿ ಕಮಿಟಿ ರಚನೆ ವಿಚಾರವಾಗಿ ಗಲಾಟೆ ನಡೆದಿದೆ. ಒಂದೇ ಸಮುದಾಯದ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿರ್ತಕ್ಕಂಥದ್ದು ಗಂಗಾವತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಗಂಗಾವತಿ ನಗರ ಪೊಲೀಸ್ ಠಾಣೆಯ ಆವರಣದಲ್ಲಿ ಈ ಘಟನೆ ನಡೆದಿದೆ. ಠಾಣೆಯ ಆವರಣದಲ್ಲೇ ನೋಡಿ, ಪೊಲೀಸ್ ಸ್ಟೇಷನ್ ಆವರಣದಲ್ಲೇನೆ ಸಿಕ್ಕಾಪಟ್ಟೆ ಬಡ್ದಾಡ್ಕೊಂಡ್ಬಿಟ್ಟಿದ್ದಾರೆ ಎರಡು ಗುಂಪುಗಳು. ಮರ್ಕಾಸ್ ಮಸೀದಿ ಕಮಿಟಿ ರಚನೆ ಕುರಿತಾಗಿ ಆಗಿರ್ತಕ್ಕಂಥ ಗಲಾಟೆ, ಗುಂಪು ಚದುರಿಸಿ ಹಲವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ. ಆ ಭಾಷೆಯದೇ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಕೊಪ್ಪಳದಿಂದ ಪ್ರತಿನಿಧಿ ಈರಯ್ಯ ಹಿರೇಮಠ್ ಕನೆಕ್ಟ್ ಆಗಿದ್ದಾರೆ. ಈರಯ್ಯ, ಈ ಪೊಲೀಸ್ ಸ್ಟೇಷನ್ ಆವರಣದಲ್ಲೇ ಅದ್ ಹೆಂಗ್ ಹಿಂಗ್ ಬಡ್ದಾಡ್ಕೋತಾರ್ರಿ? ಪೊಲೀಸ್ನವ್ರು ಎಂತ ಮಾಡ್ತಾ ಇದ್ರು ಅಂತ ಅಲ್ಲಿ ಏನ್ ಕ್ರಮ ತಗೊಳ್ಳಿಲ್ವಾ ಅವರು? ಇಷ್ಟಿಷ್ಟು ಜನ ಬಂದು ಯಾಕೆ ಹಿಂಗ್ ಬಡ್ದಾಡ್ಕೋತಾ ಇದ್ದಾರೆ?
ನಿಜಕ್ಕೂ ಶ್ರೀಲಕ್ಷ್ಮಿ ಏನಂತಂದ್ರೆ ಇದು ಗಂಗಾವತಿ ನಗರದ ಏನು ಕಿಲ್ಲಾ ಏರಿಯಾದಲ್ಲಿ ಇರುವಂತ ಏನು ಮರ್ಕಾಸ್ ಮಸೀದಿ ಏನಿದೆ, ಈ ಮರ್ಕಾಸ್ ಮಸೀದಿಯ ಒಂದು ಕಮಿಟಿ ರಚನೆ ವಿಚಾರವಾಗಿ ಅಂದ್ರೆ ನಿನ್ನೆ ದಿನಾನೇ ಒಂದು ಸಣ್ಣ ಪುಟ್ಟ ಗಲಾಟೆ ಆಗಿರುತ್ತೆ. ಈ ಒಂದು ಗಲಾಟೆ ವಿಚಾರವಾಗಿ ಅಲ್ಲಿರುವಂತ ಕೆಲವು ಯುವಕರು ಏನು ಗಂಗಾವತಿ ಸ್ಟೇಷನ್ ನಲ್ಲಿ ಬಂದು ಒಂದು ದೂರನ್ನ ಕೊಡ್ಲಿಕ್ಕೆ ಮುಂದಾಗಿರ್ತಾರೆ. ಈ ಏನು ದೂರನ್ನ ಕೊಡ್ಲಿಕ್ಕೆ ಬಂದಂತಹ ಯುವಕರ ಏನು ವಿರುದ್ಧವಂತ ಒಂದು ಗುಂಪು ಏನಿದೆ, ಆ ಗುಂಪು ಕೂಡ ಇದೇ ಒಂದು ಸಂದರ್ಭದಲ್ಲಿ ಗಂಗಾವತಿ ಪೊಲೀಸ್ ಸ್ಟೇಷನ್ ಬರುತ್ತೆ. ಈ ಒಂದು ಸಂದರ್ಭದಲ್ಲಿ ಎರಡೂ ಗುಂಪುಗಳು ಒಂದು ಎದುರು ಬದರಂತ ಸಂದರ್ಭದಲ್ಲಿ ಈ ಒಂದು ನೂಕಾಟ ತಳ್ಳಾಟ ಮೊದಲಿಗೆ ನಡೆದು ನಂತರ ಏನಂತಂದ್ರೆ ಎರಡು ಗುಂಪಿನವರು ಪರಸ್ಪರವಾಗಿ ಬಡದಾಡ್ಕೊಂಡಿದ್ದಾರೆ. ಅದು ಏನಂದ್ರೆ ಪೊಲೀಸ್ ಠಾಣೆಗೆ ದೂರು ಕೊಡಲು ಬಂದವರೇ ಒಂದು ರೀತಿ ರಣಾಂಗಣವಾಗಿ ಪರಿಣಮಿಸಿ ಬಿಟ್ಟಿತ್ತು ಈಗ ಒಂದು ಗಂಗಾವತಿ ಪೊಲೀಸ್ ಠಾಣೆ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಹಲವಾರು ದಿನ ಪೊಲೀಸ್ ಸಿಬ್ಬಂದಿಗಳು ಅಲ್ಲಿದ್ರು ಕೂಡ ಸಾಕಷ್ಟು ಈ ಒಂದು ಏನು ಗಲಾಟೆಯನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಸಾಕಷ್ಟು ಒಂದು ಹರಸಾಹಸವನ್ನೇ ಇಲ್ಲಿ ಒಂದು ಗಂಗಾವತಿ ಪೊಲೀಸರು ಪಟ್ಟರು. ಸುಮಾರು ಏನು ಕೆಲವು ಹೊತ್ತುಗಳ ನಂತರ ಏನಂದ್ರೆ ಈ ಒಂದು ಗಲಾಟೆಯನ್ನ ಇಲ್ಲಿರುವಂತ ಪೊಲೀಸರು ತಣ್ಣಗೆ ಮಾಡಿದ್ರು. ಏನ್ ನಂತರ ಕೆಲವಷ್ಟು ಜನರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಈ ಒಂದು ಪ್ರಕರಣಕ್ಕೆ ಕುರಿತಂತೆ ಯಾವುದೇ ರೀತಿ ಒಂದು FIR ಆಗ್ಲಿ ದೂರು ಕೂಡ ದಾಖಲಾಗಿಲ್ಲ ಶ್ರೀಲಕ್ಷ್ಮಿ ಇಲ್ಲಿ.
Thank you Eerayya Hiremath ಡೀಟೇಲ್ಸ್ಗಾಗಿ.